ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋದಕ್ಕೆ ಫುಲ್ ನೋಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾನೀಗ ಮಧ್ಯಾಹ್ನದಲ್ಲಿ ಈ ಸಿಸ್ಟಮನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ due to some personal work. ಹಾಗಾಗಿ ನಾನೀಗ ಕ್ಲೋಸ್ ಮಾಡ್ತಾ ಇದ್ದೀನಿ. ಫುಲ್ ಡೇದು ನಾನು ಟ್ರೇಡ್ ಏನು ಅಂತ ಹೇಳಕ್ ಆಗ್ತಾ ಇಲ್ಲ. ಬಟ್ ಈ ಒಂದು ಇವತ್ತಿನ morning trade gap up open ಆಗಿತ್ತು, ಪಾಸಿಟಿವ್ ಆಗೇ ಇತ್ತು. ಮೊನ್ನೆಯಿಂದ ಇದ್ದಂತಹ ಝೋನ್ ಯಾವುದೆಲ್ಲ ರೆಸಿಸ್ಟೆನ್ಸ್ ತಗೊಳ್ತಿತ್ತು, 1 2 3, ಈ ರೆಸಿಸ್ಟೆನ್ಸ್ ಝೋನ್ ಅನ್ನ ಬ್ರೇಕ್ ಮಾಡಿ ಬ್ರೇಕ್ಔಟ್ ಟ್ರೇಡ್ ಕೊಟ್ಟಿತ್ತು. ಸೊ ಬ್ರೇಕ್ಔಟ್ ಟ್ರೇಡ್ ಕೊಟ್ಟಿತ್ತು. ಅದಾದ್ಮೇಲಿಂದ ಇಲ್ಲಿಂದ ರಿಜೆಕ್ಷನ್ ತಕೊಂಡು ಫಾಲ್ ಆಯ್ತು. ಸೊ ನಾವೇನ್ ಮಾಡಿದ್ವಿ, ಆಕ್ಚುಲ್ ಆಗಿ ಬೆಳಿಗ್ಗೆ ಒಂದು ರೀಟೆಸ್ಟ್ ಬರಬೇಕಾದ್ರೆ ಒಂದು ರೀಟೆಸ್ಟ್ ಟ್ರೇಡ್ ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅರೌಂಡ್ 9:32ಗೆ ಎಕ್ಸ್ಪೆಕ್ಟ್ ಮಾಡಿದ್ವಿ. 9:32ಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ ರೇಟ್ ಎಷ್ಟು ಅಂತ ಹೇಳಿದ್ರೆ 139. ಅದಾದ್ಮೇಲೆ ಸ್ವಲ್ಪ ಬರ್ಲಿಲ್ಲ ಅಂದಾಗ ನಾವು ಮುಂದೋಗಿದ್ದಲ್ಲ, ಹಿಂದೆ ಬಂದಿದ್ದು. ತಿರ್ಗಾ 130 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಬಟ್ ಮಾರ್ಕೆಟ್ ಅದು ಬಂದಿದ್ದೆ 141 ವರೆಗೆ ಮಾತ್ರ. ನೋಡಿ, ಇದು ಲೋ ಬಂದಿದ್ದು 140.90, ಅಂದ್ರೆ 141 ಹತ್ರ ಮಾತ್ರ ಬಂತು. ಇದು ನಿನ್ನೆದು ಕ್ಲೋಸಿಂಗ್ ಅನ್ನು ರಿಟೆಸ್ಟ್ ಮಾಡಿಲ್ಲ, ಈ ನಮ್ಮ ಝೋನ್ ಅನ್ನು ರಿಟೆಸ್ಟ್ ಮಾಡಿಲ್ಲ, ಅಲ್ಲಿಂದನೇ ಫಾರ್ದರ್ ಮುಂದೋಯ್ತು. ಬ್ರೇಕ್ಔಟ್ ಟ್ರೇಡು ಕೆಲವ್ರು ಮಾಡಿದ್ರು, ಬ್ರೇಕ್ಔಟ್ ಮಾಡ್ಬೋದು ಅಂತ ಹೇಳಿದಕ್ಕೆ ಕೆಲವರು ಬ್ರೇಕ್ಔಟ್ ಟ್ರೇಡ್ ಮಾಡಿದ್ರು. ಅದರಲ್ಲೊಂದು 15 ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಅದಾದ್ಮೇಲಿಂದ ನಾವು ಬ್ರೇಕ್ಔಟ್ ತಿರ್ಗಾ ಬೇಡ ಅಂತೇಳಿ ಕಾಯ್ತಾ ಕೂತ್ವು. ನೆಕ್ಸ್ಟ್ ನಾವು ಟ್ರೇಡ್ ಮಾಡಿದ್ದು ರಿಟರ್ನ್, ಅಂದ್ರೆ ಸಿ ಅಲ್ಲ, ಸಿ ಬೇಡ ಅಂತೇಳಿ ನೆಕ್ಸ್ಟ್ ನಾವು ರಿಟರ್ನ್ ಮಾಡಿದ್ದು ಪಿ ನಲ್ಲಿ. ಓಕೆನಾ? ಪಿ ನಲ್ಲಿ ನಾವು ಎಂಟ್ರಿ ತಗೊಂಡಿದ್ದು ನಾನ್ ಡೈರೆಕ್ಷನಲ್ ಟ್ರೇಡು 10:50ಕ್ಕೆ. 10:50ಕ್ಕೆ 75 ರೂಪಾಯಿ, ಸ್ಟಾಪ್ ಲಾಸ್ 62, ಟಾರ್ಗೆಟ್ 90. ಅದಾದ್ಮೇಲೆ ಮುಂದೆ ಎಷ್ಟು ಹೋಗುತ್ತೋ ಅಷ್ಟು. ಬಟ್ ಅದೇನಾಯ್ತು, 75ಕ್ಕೆ ನಮ್ದು ಎಂಟ್ರಿ ತಗೊಂಡಿದೆ. ಎಷ್ಟು ಗಂಟೆಗೆ ತಗೊಂಡಿದೆ? 11 ಗಂಟೆಗೆ ತಗೊಂಡಿದೆ ಎಂಟ್ರಿ. ಓಕೆನಾ? ಎಂಟ್ರಿ ತಕೊಂಡು 11 ಗಂಟೆಗೆ ಎಂಟ್ರಿ ತಕೊಂಡು 11 ಗಂಟೆಯಿಂದ ಹಿಡಿದು ಆಲ್ಮೋಸ್ಟ್ 12:15ವರೆಗೆ ತಗೊಂಡಿದೆ ಟೈಮ್. ಸ್ಟಾಪ್ ಲಾಸ್ ಅನ್ನು ಹಿಟ್ ಮಾಡಿಲ್ಲ, ಟಾರ್ಗೆಟ್ ಅನ್ನು ರೀಚ್ ಆಗ್ಲಿಕ್ಕೆ. ಸೊ ಸ್ಟಾಪ್ ಲಾಸ್ ನೋಡಿ ಅಲ್ಲಿ ರೀಚ್ ಆಗ್ಲೇ ಇಲ್ಲ, 64, 64.2 ಇಲ್ಲೇ ಇತ್ತು. ಟಾರ್ಗೆಟ್ 90 ರೀಚ್ ಆಗಿದೆ. ಸೊ ಇಲ್ಲೊಂದು 15 ಪಾಯಿಂಟ್ಸ್ ದನ್ ಆಗಿದೆ. ಸೊ ಬ್ರೇಕ್ಔಟ್ ಅಲ್ಲಿ 15 ಪಾಯಿಂಟ್ಸ್, ಆಮೇಲಿಂದ ಇದು ನಾನ್ ಡೈರೆಕ್ಷನಲ್ 15 ಪಾಯಿಂಟ್ಸ್, ಟೋಟಲ್ ನಾವು 30 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿತ್ತು ಇವತ್ತು. ಓಕೆ, ಈಗ ನಾವು ನಮ್ಮ ರೂಲ್ಸ್ ಬರೋಣ, ಅಂದ್ರೆ ನಮ್ಮ ಒಂದು ಸ್ಟ್ರಾಟಜಿಗೆ ಬರೋಣ. 1 ಅವರ್ ಝೋನ್ ಅಲ್ಲಿ ಏನಾಯ್ತು ಅಂತ. ಸೊ 1 ಅವರ್ ಝೋನ್ ಅನ್ನ ಮಾರ್ಕ್ ಮಾಡೋಣ. ಸೊ ನಿಮ್ಮ ಯೂಸುವಲ್ ಫಿಬೋನಾಕಿ ಲೈನ್ಸ್ ಗಳನ್ನ ಹಾಕಿ ನೋಡಿ. 1 ಅವರ್ ಝೋನ್ ಅಲ್ಲಿ ಏನಾಯ್ತು, ಮಾರ್ಕೆಟ್ ಬೆಳಿಗ್ಗೆ 4 ಕ್ಯಾಂಡಲ್ ಆದಾಗ 1 2 3 4, 4 ಕ್ಯಾಂಡಲ್ ಆಯ್ತು. ಅದಾದ್ಮೇಲಿಂದ ರಿಜೆಕ್ಷನ್ ತಗೊಳ್ತು, ಸೆಕೆಂಡು ರಿಜೆಕ್ಷನ್ ತಗೊಂಡಿದೆ. ಸೊ ನೀವು ಎಂಟ್ರಿ ಆಗ್ಬೇಕಾದ್ರೆ ಇದೇ ಝೋನ್ ಅಲ್ಲೇ ಎಂಟ್ರಿ ಆಗಿರ್ತೀರಿ, ಕರೆಕ್ಟ್ ಅಲ್ವಾ? ಇದೇ ಝೋನ್ ಅಲ್ಲಿ ಎಂಟ್ರಿ ಆಗಿರ್ತೀರಿ. 0.5 ವರೆಗೆ ಫಸ್ಟ್ ಟಾರ್ಗೆಟ್ ಇರುತ್ತೆ. ಅದಾದ್ಮೇಲಿಂದ ಇದು ಬ್ಲ್ಯಾಕ್ ಇಂದ ಬರೋದ್ರಿಂದ 1 ವರೆಗೆ ನಿಮ್ಮ ಟಾರ್ಗೆಟ್ ಇದೆ.
ಬಟ್ ಈಗ ವಿಷಯ ಏನಂತ ತಿಳ್ಕೊಳ್ಳಿ, ಇಲ್ಲಿಂದ ನೀವು ತಗೊಂಡಿದ್ದು ಕರೆಕ್ಟ್ ರೇಟ್ ಆಯ್ತಾ? ಆದ್ರೆ ಈಗ ಮಾರ್ಕೆಟ್ ಇಲ್ಲಿವರೆಗೆ ಬಂದಿದ್ದು ರೈಟ್, ಆದ್ರೆ ಇಲ್ಲಿಂದ ಇಲ್ಲಿವರೆಗೆ ಬರಬೇಕಾದ್ರೆ ನಿಮಗೆ ಇಲ್ಲಿ ಸಿಕ್ಕಿದ್ ಮಾತ್ರ ಖಾಲಿ ಎಷ್ಟು 75 to 90, 15 points ಮಾತ್ರ ಕೊಟ್ಟಿದೆ. ಇದು ತುಂಬಾ ಔಟ್ ಆಫ್ the money ಆಗಿತ್ತು ಇವತ್ತು. ಸ್ವಲ್ಪ ಇನ್ the money ಹೋಗಿದ್ರಿ ಅಂತಾದ್ರೆ ಒಂದು ಸ್ವಲ್ಪ 23,900 ಪಿ, 23,900 ಪಿನಲ್ಲಿ ಹೋಗಿದ್ರೆ ನಮ್ಗದೊಂದು ಆವ್ರೇಜ್ ಆಗಿ 11 ಗಂಟೆಗೆ ಎಂಟ್ರಿ ಸಿಗ್ಬೇಕಾದ್ರೆ 135, 36 ಅಲ್ಲಿ ಎಂಟ್ರಿ ಸಿಕ್ಕಿರುತ್ತೆ. ಇದು ಬಂದು ರೀಚ್ ಆದಾಗ 172, ಅಂದ್ರೆ 135 ಇಂದ 172, ಆಲ್ಮೋಸ್ಟ್ 35 ಪಾಯಿಂಟ್ಸ್ ಇವತ್ತು ಟ್ರೇಡ್ ಡನ್, ಕರೆಕ್ಟಾ? ಇಲ್ಲೂ ಸಹ ಸ್ಟಾಪ್ ಲಾಸ್ ಹಿಟ್ ಆಗಿರೋದಿಲ್ಲ, ಬಟ್ ಇದೊಂದು ಸ್ವಲ್ಪ in the money and amount. ಈಗ ಏನಂದ್ರೆ ಮೇಯ್ನ್ ಆಗಿ ಏನಂದ್ರೆ ಈಗ 75 ಆಗಿದೆ. 75 ಆದಾಗ ಏನಾಗುತ್ತೆ, ಈಗ ಅದಿದ್ದಿದ್ ರೇಟ್ ಎಷ್ಟು 135, 135 ಇಂಟು 75 ಅಂತ ಹೇಳಿದ್ರೆ 10,000 ರೂಪಾಯಿ ಬಂಡವಾಳ ಒಂದು ಲಾಟಿಗೆ. ಆದ್ರೆ ನಮಗೆ ಸಿಕ್ಕ ರಿಟರ್ನ್ಸ್ ಎಷ್ಟು 30 ಪಾಯಿಂಟ್ಸ್. 30 ಪಾಯಿಂಟ್ಸ್ ಅಂತ ಹೇಳಿದ್ರೆ ಒಂದು ಲಾಟಲ್ಲಿ 2,250 ರೂಪಾಯಿ ನಾವು ಈಸಿಯಾಗಿ ಮಾಡ್ಬೋದಿತ್ತು. 10,000ಕ್ಕೆ 2,000, 20% ರಿಟರ್ನ್ ಒಂದು ಲಾಟಲ್ಲಿ, ಕರೆಕ್ಟ್ ಅಲ್ವಾ? ಆದ್ರೆ ಇವತ್ತು ನಾವು ಎರಡು ಟ್ರೇಡಲ್ಲೂ ಮಾಡಿದ್ದು 30 ಪಾಯಿಂಟ್, ಅಂದ್ರೆ ನಮ್ದು ರೇಟ್ ಕಾಸ್ಟ್ ಇನ್ವೆಸ್ಟ್ಮೆಂಟ್ ಕಮ್ಮಿ, ಅದರಲ್ಲೂ ಸಹ 2,000 ರುಪೀಸ್ ಅನ್ನ ನಾವು ಮಾಡಿದ್ದೀವಿ. ಸೊ ಇದು ಒಂದು ಸೂಪರ್ ಆಗಿರುವಂತಹ ಟ್ರೇಡ್. ಯಾಕೆಂದ್ರೆ ನಾವು ತಗೊಂಡಿದ್ದು 75 ಅಲ್ಲಿ, 75 ನಾವು ಬಂಡವಾಳ ಎಷ್ಟು ಹಾಕಿದ್ವಿ 5,625, ನಮಗ್ ಬಂದದ್ದೆಷ್ಟು 15 ಪಾಯಿಂಟ್. 15 ಪಾಯಿಂಟ್ ಅಂದ್ರೆ 1,000 ರೂಪಾಯಿ, ಕರೆಕ್ಟ್ ಅಲ್ವಾ? ಇಲ್ಲೂ ನಮಗೂ 20% ಸಿಕ್ಕಿದೆ. ಸೊ ಇದು ನಮ್ಮ ಟ್ರೇಡಿಂಗ್ ಸ್ಟೈಲಲ್ಲಿ ಚೆನ್ನಾಗಿ ಬಂದಿದೆ. ಸೊ ಈಗ ಏನಂತ ಹೇಳಿದ್ರೆ 0.5 ಅನ್ನ ರೀಟೆಸ್ಟ್ ಆಗಿಲ್ಲ, 0.5 ಅನ್ನ ರೀಟೆಸ್ಟ್ ಆಗಿಲ್ಲ. ರೀಟೆಸ್ಟ್ ಆದ ಮೇಲೆ ಇದು ಟಚ್ ಆಗ್ಬೋದು, ಓಕೆನಾ? ಇಲ್ಲ ಅಂದ್ರೆ ಇದೊಂದು ಡೋಜಿ ಇದೆ ಅಲ್ಲ, ಈ ಡೋಜಿ ಲೋ ಬ್ರೇಕ್ ಆದ್ರೆ ಅದಾದ್ಮೇಲಿಂದ ಇದು ಟಚ್ ಆಗ್ಬೋದು. ಓಪನಿಂಗು ಇದೆ. ಸೊ ಈ ಮೂರ್ ಜಾಗದಲ್ಲಿ ಯಾವ್ದಾದ್ರು ಒಂದ್ ಕಡೆ ಟಚ್ ಆಗಿ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮಾರ್ಕೆಟ್ ಟೋಟಲ್ ಇದೇ ಜಾಗದಲ್ಲಿ ಸ್ಟಕ್ಕು ಆಗ್ಬೋದು, ಇದೇ ಜಾಗದಲ್ಲಿ ಸ್ವಲ್ಪ ಸ್ಟಕ್ ಆಗ್ಲಿಕ್ಕೂ ಚಾನ್ಸಸ್ ಇದೆ. ಸೊ ಎನಿಹೌ ನನಗೊಂದು ಸ್ವಲ್ಪ ವರ್ಕ್ ಇರೋದ್ರಿಂದ ನಾನು ಬೇಗ ಕ್ಲೋಸ್ ಮಾಡ್ತಾ ಇದ್ದೀನಿ. ಅಬ್ಸರ್ವ್ ಮಾಡಿ 1 ಅವರ್ ಝೋನ್ ಅಲ್ಲಿ, 1 ಅವರ್ ಝೋನು ಸಹ ನಿಮಗೆ ಇವತ್ತು 15 ಪಾಯಿಂಟ್ಸ್ ಅನ್ನ ಕ್ಲೀನ್ ಆಗಿ ಕೊಟ್ಟಿದೆ. 1,000 ರೂಪಾಯಿ ಇನ್ಕಮ್ ಅನ್ನ ಆರಾಮಾಗಿ ಮಾಡ್ಲಿಕ್ಕೆ ಬರುತ್ತೆ, ಕರೆಕ್ಟ್ ಅಲ್ವಾ? So all the best. So ನಾಳೆ ಸೋಮವಾರ ಮೀಟ್ ಆಗೋಣ. ನಾಳೆ ಲೈವ್ ಅಲ್ಲಿ ಇಲ್ಲ, ಸೊ ಸ್ವಲ್ಪ ಪರ್ಸನಲ್ ವರ್ಕ್ ಅಲ್ಲಿ ಇಲ್ಲ ನಾಳೆ. ಸೊ ಸೋಮವಾರ ಎಗೇನ್ ಮೀಟ್ ಆಗೋಣ. ಸಂಡೇ ನಿಮಗೆ ಟಾರ್ಗೆಟ್ ರಿಲೇಟೆಡ್ ಒಂದು ವಿಡಿಯೋ ಬರ್ತಿದೆ, ಮಿಸ್ ಮಾಡಬೇಡಿ, ನೋಡ್ಕೊಳ್ಳಿ. ಆ್ಯಂಡ್ ಆಲ್ ಇನ್ ಒನ್ ಕೋರ್ಸ್ನ ಜಸ್ಟ್ 4 ಡೇಸ್ ಇದೆ ಅಷ್ಟೇ. ಸೊ ಯಾರೆಲ್ಲ ಮಾಡೋರಿದ್ರೆ ಆದಷ್ಟು ಬೇಗ ಜಾಯ್ನ್ ಆಗಿ, 4 ಡೇಸ್ ಮಾತ್ರ ಲೆಫ್ಟ್ ಆಗಿರೋದು, ಓಕೆನಾ? ಇವತ್ತು ಆಲ್ರೆಡಿ ತಾರೀಕು 27, ಓಕೆ. ಅದಾದ್ಮೇಲೆ 1ನೇ ತಾರೀಕು ನಂತರ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಮತ್ತೆ ಏನು ಪ್ರಯೋಜನ ಇರೋದಿಲ್ಲ ಸ್ಟಾರ್ಟ್ ಆಗಿ. ನೆಕ್ಸ್ಟ್ ಒನ್ ಕಾಯ್ಬೇಕಾಗಿ ಬರುತ್ತೆ ನೆಕ್ಸ್ಟ್ ಓಪನ್ ಆಗೋವರೆಗೆ. All the best. Thank you, thank you very much.